ಅಂತಾರಾಷ್ಟ್ರೀಯ ಯೋಗ ದಿನದ ಅಂಗವಾಗಿ ಬೆಳಗಾವಿ ಜಿಲ್ಲೆಯ ಕೆಎಲ್ಇ ಈಜುಗೊಳದಲ್ಲಿ ನಿನ್ನೆ ಜಲಯೋಗ ಪ್ರದರ್ಶನ ನಡೆಯಿತು. ಕಳೆದ 2 ತಿಂಗಳಿಂದ ತರಬೇತಿ ಪಡೆದ ವಿಶೇಷ ಚೇತನರು, ರಾಜ್ಯ, ರಾಷ್ಟ್ರಮಟ್ಟದ ಯೋಗ ಸಾಧಕರು ಸೇರಿದಂತೆ 100ಕ್ಕೂ ಅಧಿಕ ಯೋಗಪಟುಗಳು ನೀರಿನಲ್ಲಿ ವಿಭಿನ್ನ ಯೋಗಾಸನ ಭಂಗಿಗಳನ್ನು ಪ್ರದರ್ಶಿಸಿದರು. ಯೋಗ ಶಿಕ್ಷಕರಾದ ಉಮೇಶ ಕಲಘಟಗಿ, ಆರತಿ ಸಂಕೇಶ್ವರಿ ಮಾರ್ಗದರ್ಶನದಲ್ಲಿ ಜಲಯೋಗದ ತರಬೇತಿ ನೀಡಲಾಗಿದೆ.
Very good. This is one of the best acupressure treatment, Jalayoga team.
ದೂರದರ್ಶನದೊಂದಿಗೆ ಯೋಗಪಟು ಪ್ರಕಾಶ್ ಬೆಲ್ಲದ, ಕಳೆದ 38 ವರ್ಷಗಳಿಂದ ಜಲಯೋಗದಲ್ಲಿ ತೊಡಗಿಸಿಕೊಂಡಿದ್ದು, ಈ ಯೋಗದಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ ಎಂದು ತಿಳಿಸಿದರು.
ನನಗಿಲ್ಲ ಇಲ್ರಿ, ನಾನು ಹುಡುಗರ ಗತಿನೇ ಇದ್ದೇನ್ರಿ ಇವಾಗ. ಏನ್ ಎಲ್ಲ ಮೊಬೈಲ್ ಅದು ಅಡಿಕ್ಟ್ ಆಗ್ತಿದಾರಲ್ರಿ, ಅದೆಲ್ಲ ಆಗ್ಬಾರ್ದು. ಸ್ವಲ್ಪ ಹಿಂಗ್ ಯೋಗ ಕಡೆ ಇದ್ರ ಕಡೆ ಲಕ್ಷ ಕೊಡ್ಬೇಕು, ಜಲಯೋಗ ಕಡೆ ಲಕ್ಷ ಕೊಡ್ಬೇಕು. ನಾನ್ ಮತ್ತೆ ಈಗ ಇನ್ನೂ ಮಟ್ಟ ಒಂದ್ 600 ಮಕ್ಳಿಗೆ ಈ ಸ್ವಿಮ್ಮಿಂಗ್ ಕಲ್ಸಿದೇನ್ರಿ ನಾನು.
ಮತ್ತೋರ್ವ ಯೋಗಪಟು ಸಂಜೀವ್ ಹಂಚಿನ ಮನೆ, ಕಳೆದ 22 ವರ್ಷದಿಂದ ಯೋಗದಲ್ಲಿ ತೊಡಗಿಸಿಕೊಂಡಿದ್ದೇನೆ. ದೈಹಿಕ ಹಾಗೂ ಮಾನಸಿಕ ಆರೋಗ್ಯಕ್ಕೆ ಯೋಗ ಉತ್ತಮ ಮಾರ್ಗ ಎಂದು ಅಭಿಪ್ರಾಯಪಟ್ಟರು.
ಬಾಡಿ ಒಳಗೆ ಮೈಂಡ್ ಡಿಪ್ರೆಷನ್ ಏನಿರ್ತದೆ ಅದೆಲ್ಲ ಕ್ಲಿಯರ್ ಆಗುತ್ತೆ. ಇವ್ರು ಅಷ್ಟೇ ಅಲ್ಲ ಸರ್, ಎಲ್ಲಾರು ಯೋಗ ಮಾಡ್ಬೇಕು. ಇಂಡಿಯನ್ ಟ್ರೆಡಿಷನಲ್ ಐತ್ರಿ ಅದು, ಎಲ್ಲಾರು ಮಾಡ್ಬೇಕು.
ಮಾಜಿ ಮಹಾಪೌರ ವಿಜಯ್ ಮೋರೆ, ಜಲಯೋಗಕ್ಕೆ ತರಬೇತಿ ಹಾಗೂ ತಾಳ್ಮೆ ಮುಖ್ಯ ಎಂದು ತಿಳಿಸಿದರು.
ಈ ಸಣ್ಣ ಮಕ್ಕಳು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಈ 3-4 ಓಲ್ಡ್ ಏಜ್ ಮಂದಿ ಸದ್ಯಕ್ಕ ನೀರಿನಲ್ಲಿ ಕಮ್ಮಿ ಕಮ್ಮಿ ಒಂದ್ 3 ತಾಸ ಆಯ್ತು ನೀರ್ ಮ್ಯಾಗ ಹಿಂಗ್ ಮಲ್ಕೊಂತಿದ್ದಾರೆ. ಅಂದ್ರೆ ಇದೊಂದು ಪ್ರಾಕ್ಟೀಸ್ ಇದೆ. ಮತ್ತೆ ಜಲ ಯೋಗ ಮಾಡಿದ್ರ ತಮ್ಮ ಪ್ರಕೃತಿ ಬಹಳ ಒಳ್ಳೇದು ಉಳಿತೈತಿ.